Karnataka ರಾಜ್ಯದ ಜನತೆಗೆ ಬರುವ 2023ರಾಗ ಚುನಾವಣೆಗಳು ಬರಾಕತ್ತಾವ್ರಿ, ಗೊತ್ತೈತಿರಲ್ಲ ನಿಮ್ಗೆ. ಇನ್ನು ಎಂತೆಂಥ ಸೋಂಗ ಹಾಕೊಂಬರವ್ರು, ಎಂತೆಂಥ ಟುಮ್ಕಿ ತೊಗೊಂಬರವ್ರು, ಏನೇರೇ ಆಶ್ವಾಸನೆ ಕೊಡ್ಕೋತ ಬರವ್ರು, ಏನಾರೇ ಆಸೆ ಆಮಿಷ ಹಚ್ಕೋತ ಬರವ್ರು, ಅದನ್ನು ಏನು ಸೋಗಲಾಡಿಗತೆ ಟಿವ್ ಟಿವ್ ಮಾ ಮಾ ಬಂದಾನಂತೇಳಿ ಭವಿಷ್ಯ ಹೇಳವ್ರು ಹೇಳೋರು ಬರ್ತಿರ್ ಗೊತ್ತೈತನ್ರಿ. ಹಂಗೆ ಮನೆ ಮನೆಗೆ ಬರವ್ರ. ಇನ್ನು ಅವ್ರು ಏನು ಬಣ್ಣ ಬಣ್ಣದ ಆಟ, ಬಣ್ಣ ಬಣ್ಣದ ನಾಟಕ ಕಂಪನಿಗಳು ತೊಗೊಂಡು ಬಂದ ನಿಮ್ಮನ್ನು ಯಮಾರ್ಸಾಕ ನೋಡ್ತಾರ. ನೀವು ಏನು ಮಾಡಬೇಕು? ಅದನ್ನು ಸಲುವಾಗಿ ಹೇಳಾಕ ಬಂದನೀಗ ಸುದ್ದಿ. ಕಡಕ ಜವಾರಿ ಕಾಕ ಯಾವ್ದಾರ ಒಂದು ಒಳ್ಳೆ ಸುದ್ದಿ ತೊಗೊಂಬಂದಿರ್ತಾನಂತೇಳಿ ಕೋಟ್ಯಾಂತರ ಅಭಿಮಾನಿಗಳು ಭಾಳ ಚಂದಂಗಿ ನಡು ಬಿಡಲ್ದ ನೋಡ್ತೀರಿ. ನೋಡೋಕ್ಕಿಂತ ಮೊದಲ ನೀವು ಏನು ಮಾಡ್ಬೇಕು ಗೊತ್ತೈತೇನ್ರಿ? ನಂಬರ್ 1 ಚಾನಲ್ ಫಾಲೋ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಅದನ್ನು ಮಾಡ್ಕೋತ ಹೋದ್ರಂದ್ರೆ ಏನಾಕೈತಿ, ನಿಮಗೆ ನೇರವಾಗಿ ನನ್ನ ಸುದ್ದಿ ಏನದಲ್ಲ ನಿಮ್ಮ ಮೊಬೈಲ್ಗೆ ಟೊಯ್ ಅಂತ ಮೆಸೇಜ್ ಬಂದ್ಬಿಡ್ತೈತಿ. ಕಾಕ ಏನೋ ಹೇಳಿದಪ್ಪ ಸುದ್ದಿ ಐತಿ ಇವತ್ತ, ಕಡಕ್ ಕಾರ್ಬ್ಯಾಳಿ ಸಜಕದ ಸುದ್ದಿ ಐತಿ, ನ್ಯಾರೆ ಮಾಡಿ ಬಂದು ಕೂತಿರ್ತಾನೋ, ಗಟ್ಟಿ ಮುಟ್ಟಿಯಾಗಿ ಹೇಳ್ತಾನೋ ಅಂಥೇಳಿ ನೀವು ಮಾತಾಡ್ತಿರ್ತಿರಲ್ಲ. ಹೊಲದಾಗ ನೀರು ಬಿಡುವಾಗ ಮೊಬೈಲ್ ಹಚ್ಕೊಂಡು ನೀರು ಬಿಡಾಕ ಹೊಂಟಾರ ನಮ್ಮ ರೈತಾಪಿ ಜನರ. ನಂಬರ್ 1 ಚಾನಲ್ ಕಾಕನ ಸುದ್ದಿ ಅಂದ್ರೆ ಹಿರಿ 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 ಹಿಗ್ತಿರಲ್ಲ. ಅದರ ಸಲುವಾಗಿ ಈಗ 2023ರಾಗ ಡಂಬರಾಟ ಬರೋ, ಸೋಗಲಾಡಿ ಬರೋ, ಕೋಲಾಟ ಬರೋದು, ಏನೇನೋ ಕುಣ್ಕೋತ ಮೊಹರಮದ ಪಂಜೆ ಬಂದಂಗೆ ದನಕ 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 ವೇಷಭೂಷಣಗಳು ಹಾಕೊಂಬರವ್ರ. ಏನು ಹೇಳ್ತಾರು? 1-1 ಸಾವಿರ 2-2 ಸಾವಿರ ರೂಪಾಯಿ ಕೊಡ್ತೇವ್ರಿ, ಓಟ್ ಹಾಕ್ರಿ. 1,000 2,000 ರೂಪಾಯಿದಿಂದ 5 ವರ್ಷ ತನಕ ಮಾರ್ಕೊಳಕ್ಕೆ ಹೋಗಬೇಡ್ರಿ. ಈ ಮತದಾರರ ಆಸೆ ಆಮಿಷಕ್ಕೆ ಬಲಿ ಆಗಬೇಡ್ರಿ. ನೆಟ್ಟಿಗೆ ಯಾವ ಚಲೋ ಕೆಲಸ ಮಾಡ್ಯಾನು, ನಿಮ್ಮ ಊರಾಗ ಏನು ಜ್ವಲಂತ ಸಮಸ್ಯೆಗಳು ಅದಾವು, ಕುಡಿಯಾಕ ನೀರ, ಶಿಕ್ಷಣ, ಸಾಲಿ, ದವಾಖಾನೆ, ರೇಷನ, ಯಾವುದು ಜಾತಿ ವಿಜಾತಿ ಗಲಭೆ ಇಲ್ಲದಂಥ ಗುಂಪುಗಾರಿಕೆ ಮಾಡಲಾರ್ದಂಥ ವ್ಯಕ್ತಿಗೆ ನಿಮ್ಮ ಓಟ ಸಿಕ್ಕ ಹೊಡ್ರಿ. ಶಕ್ತಿ ಭಾಳ ಐತಿ ನಿಮ್ಮ ಹೋಟ್ನ್ಯಾಗ. ಯಾಕೆ ಹೇಳಾಕ ಬಂದಾನ ಕಾಕ ಅಂದ್ರೆ, ನಿಮ್ಮ ಒಂದು ಹೋಟನಿಂದ ರಾಜ್ಯ ಮತ್ತು ದೇಶದ ದಿಕ್ಕು ಬದಲಾಗುವಂಥ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಾರಲ್ಲ ನಿಮ್ಗೆ, ಅದ್ರದ್ದು ಶಕ್ತಿ ಉಪಯೋಗ ತಗೋಬೇಕು ನಾವು. ಈ ಬಣ್ಣದಾಟ ಸೋಂಗ ಹಾಕೋತ ಬರ್ತಾರಿನ್ನ, ಇನ್ನು ಯಾರ್ಯಾರು ಏನೇನು ಯಮಾರ್ಸಾಕ ಬರ್ತಾರೆ ನೋಡ್ಬೇಕು. ನಿಮಗೆ ಅದನ್ನು ಆಸೆ ಮಾಡ್ತಾರೆ, ಆ ಸಮಾಜಕ್ಕೆ ಎಷ್ಟು ಕೊಟ್ಟಿನಂತಾರೆ, ಈ ಸಮಾಜಕ್ಕೆ ಎಷ್ಟು ಕೊಟ್ಟಿನಂತಾರೆ, ಆ ಧರ್ಮಕ್ಕೆ ಎಷ್ಟು ಕೊಟ್ಟಿನಂತಾರೆ, ಈ ಧರ್ಮಕ್ಕೆ ಎಷ್ಟು ಕೊಟ್ಟಿನಂತಾರೆ. ಅವು ಎಲ್ಲ ಕೊಟ್ಟದ್ದು ಏನೂ ಉಪಯೋಗ ಆಗೋದಿಲ್ಲ. ನಿಮ್ಮ ಜ್ವಲಂತ ಸಮಸ್ಯೆಗಳು ಮೂರು. ಏನು ಮೂರು? ಒಂದು ಶಿಕ್ಷಣಕ್ಕೆ ಕೊಡಂತ ಹೇಳ್ರಿ, ಆರೋಗ್ಯಕ್ಕೆ ಕೊಡಂತ ಹೇಳ್ರಿ, ಮೂರನೇದು ನಮ್ಮ ವಿದ್ಯಾಭ್ಯಾಸ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡುವಂಥ ಉನ್ನತ ಶಿಕ್ಷಣ ಕೇಂದ್ರಗಳ ತೆಗೀರಿ. ಅದರ ಫೀಸ ತುಂಬು ವ್ಯವಸ್ಥೆ ಮಾಡ್ರಿ. ನಮ್ಮ ಬಡಪಾಯಿ ಜನರದಾರ, ಉನ್ನತ ಶಿಕ್ಷಣ ಕಲಿತ ಒಂದು ಒಳ್ಳೆ ಹುದ್ದೆಗೆ ಹೋಗಲಿ. ಜ್ವಲಂತ ಸಮಸ್ಯೆಗಳ ನಿವಾರಣೆ ಈ ಮೂರು ಉದ್ದೇಶದಿಂದ ಸಾಕಾರಗೊಳ್ತೈತಿ. ಶಿಕ್ಷಣ, ಶಕ್ತಿ, ಒಂದು ಹೋರಾಟ, ಒಂದು ಆರೋಗ್ಯ. ಈ ಮೂರು ಯಾರು ಕಾಪಾಡ್ಕೋತಾರ, ಲಕ್ಷಾಂತರ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದ್ದಾವ ಸಹಿತ ಈ ಅಡ್ಡಡ್ಡ ನಿದ್ದೆ ಗುಳಿಗೆ ತೊಗೊಂಡು ಉಳ್ಳಾಡ್ಕೋತ ಮಲಗಿದ್ರು ಸಹಿತ ನಿದ್ದೆ ಬರವಾತ್. ಎಸಿ ಚಾಲೋ ಐತಿ, ಮೆತ್ತನು ಗಾದಿ ಅದಾವ, ನಿದ್ದೆ ಬರವಾತ. ನಮ್ಮ ರೈತ ನೋಡ್ರಿ, ಹೊಲದಾಗ ಪಡಸಾಲ್ಯಾಗ ಎಲ್ಲಿ ಗಿಡ ನೆರಳು ಕಾಣ್ತಂದ್ರೆ ನಿದ್ದೆ ಮಾಡ್ತಾನೆ. ಆದ್ರೆ ಆ ರೈತಗೆ ಒಂದು ದುರಂತ ಕಾಡಾಕತೈತಿ, ಅದು ಒಂದು ಸ್ವಲ್ಪ ಹೇಳ್ತಾನೆ ಕೇಳ್ರಿ. ಯಾಕೆ ನಮ್ಮ ರೈತ ಹಾಳಾಗಿ ಹೊಂಟಾನ? ರೈತಗೆ ಮೊದಲು ಶುಗರ್ BP ಅನ್ನೋದು ಗೊತ್ತಿದ್ರಕ್ಕಿಲ್ಲ. ಈಗ ರೈತರು ಎಷ್ಟು ಮಂದಿ ಶುಗರ್ BPಯಿಂದ ಉಳ್ಳಾಡತ್ತಾರ ಗೊತ್ತೈತೇನ್ರಿ? ಪಾಪ ನಂಬರ್ ಹಚ್ಚಾರ ದವಾಖಾನೆಕ. ಆ ದವಾಖಾನೆಗೆ ಹೋದ್ರೆ ಅಷ್ಟು ಔಷಧ ತೊಗೊಳೋದು. ಇದು ಶುಗರ್ಕ, BPಗೆ, ಹಾರ್ಟ್ಕ, ಆದ ಇದ 108 ರೋಗಗಳ ರೈತಕ್ಕೆ ಬೆನ್ನು ಹತ್ಯಾವಂದ್ರೆ ಯಾಕೆ ಬೆನ್ನು ಹತ್ಯಾವ ಅದು ವಿಚಾರ ಮಾಡ್ಬೇಕಲ್ಲ. ಮೊದಲಿನ ರೈತ ಏನು ಮಾಡ್ತಿದ್ರಿ? ಸ್ವತಃ ದುಡಿತಿದ್ದ, ಸ್ವತಃ ಕಳೆ ತೆಗಿತಿದ್ದ, ಸ್ವತಃ ಎಲ್ಲ ಶ್ರಮ ಮಾಡ್ತಿದ್ದ, ಬೆವರು ಸುರಿತಿತ್ತು. ಈಗೇನು ಬಂದಾವ್ರಿ? ಬಟನ ಹೊಡೆದ ತಕ್ಷಣ ನೀರು ಹೊಕ್ಕೈತಿ, ಬಟನ ಹೊಡೆದ ತಕ್ಷಣ ಕಸ ಸುಟ್ಟು ಹೊಕ್ಕೈತಿ, ನೇಗಿಲು ತಾನ ಹೊಡಿತೈತಿ, ಬಿತ್ತಾನ ತಾನ ಮಾಡ್ತೈತಿ, ಬೆಳೆ ತಾನ ಬರ್ತೈತಿ, ಕಟಾವು ಮಷೀನ್ ಮಾಡ್ತೈತಿ, ನೆಟ್ಟಗೆ ಫ್ಯಾಕ್ಟ್ರಿಗೆ ಹೋಗೈತಿ, ರೊಕ್ಕ ಎಣಿಸ್ಕೋತ ಕೂತೇರಿ. ಶ್ರಮ ಹೋಗೈತಿ ಅಂದಮೇಲೆ ರೋಗಗಳ ಆಹ್ವಾನ. ಅದಕ್ಕಿಂತಲೂ ಮತ್ತೊಂದು ಕೆಟ್ಟ ರೋಗ ಏನು ಹತ್ತೈತಿ ರೈತರಿಗೆ ಅಂದ್ರೆ ಪಾಪ ಈ ಕೀಟನಾಶಕ ಔಷಧ ಏನು ಬಡ್ಕೋತ ಹೊಂಟೇರಿ. ಆ ಔಷಧ ನೀವು ಮುಖ ಎಟ್ಟು ಪ್ಯಾಕ್ ಮಾಡ್ಕೊಂಡ್ರು ಸಹಿತ ಸ್ವಲ್ಪ ಅಂಶ ಅದರ ಶರೀರಕ್ಕೆ ಹೋಗುದನ. ಇದರಿಂದ ನಿಮ್ಮ ಆರೋಗ್ಯಗಳು ಹಾಳಾಗಾಕತ್ತಾವ. ರೈತಾಪಿ ಜನ ಇವತ್ತು ದವಾಖಾನೆದಾಗ ಭಾಳ ನೋಡಾಕತ್ತನ್ನ, ಅದು ನೂರಿ, ಇದು ನೂರಿ, ಮೊಣಕಾಲು ನೂರಿ, ಆ ನೂರಿ, ಈ ನೂರಿ ಅನ್ನಾಕತ್ತಾರ. ಆದ್ರೆ ಶುಗರ್ BPಯಿಂದು ಬಳಲಾಕತ್ತಾರ. ಈ ರೈತರಿಗೆ ಈ ಸಾವಯವ ಗೊಬ್ಬರ ಇನ್ನು ಮರೆತು ಬಿಟ್ಟಂಗಾಗೈತಿ. ಇವೇನು ವಿದೇಶಿ ಕಂಪ್ನಿಗಳು ಬಂದು ಬಂದು ನಮಗೆ ಔಷಧ ಮಾರಾಟ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಅವ್ರು ಗಳಿಸಾತಾರ. ರೈತ ದಿವಾಳಿ ಆಗಾಕತ್ತಾನ, ರೈತ ಭಿಕಾರಿ ಆಗಾಕತ್ತಾನ. ಅವ್ರು ನೋಡ್ರ ಸಾವಿರಾರು ಕೋಟಿ ಸರ್ದಾರ್ಗಳಾಗತ್ತಾರ. ಔಷಧ ಮಾರಾವ ಶ್ರೀಮಂತ್ರಿ, ಆದ್ರೆ ಬಿತ್ತಿ ಬೆಳೆದ ಬೆಳೆ ಮಾರಾವ ಬೀದಿಗೆ ಬಂದ. ಅದರ ಸಲುವಾಗಿ ಇವು ಎರಡು ಅಂಶ ಏನು ಹೇಳೇನಿ, ಎಂತಿಂಥ ರಾಜಕಾರಣಿಗಳು ಡೊಂಬರಾಟ ಮಾಡ್ಕೋತ ಬರ್ತಾರ, ಎಂತಿಂಥ ಸೊಂಗ ಹಾಕೊಂಬರ್ತಾರ. 1000 2000 ರೂಪಾಯಿ ಕೊಟ್ರೆ ಹೋಟ್ ಮಾರ್ಕೊಳಕತ್ತೀವಿ, ಅದು ಮಾರಾಟ ಆಗಲಾರ್ದಂಗೆ ನಾವು ನೋಡ್ಕೋಬೇಕು. ನಮಗೆ ಮೂಲಭೂತ ಸೌಲಭ್ಯ ಕೊಡಪ್ಪ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾಗ ಎಷ್ಟು ಅನುದಾನ ಬತ್ತ ಅನ್ನೋದು ಫಲಕ ಹಚ್ಚು, ಎಷ್ಟು ಖರ್ಚು ಮಾಡಿದಿ, ಎಷ್ಟು ಉಳ್ದೈತಿ, ಎದಕ್ಕೆ ಖರ್ಚು ಮಾಡಿದಿ ಅಂತೇಳಿ ಆ PDO ಮಹಾಶಯನ ಕೇಳ್ರಿ. ಜನಪ್ರತಿನಿಧಿ ನೀವು ಅಧ್ಯಕ್ಷ, ಉಪಾಧ್ಯಕ್ಷ, ಪಂಚಾಯತಿ ಮೆಂಬರ್ ಆಗಿರ್ತೀರಿ. ನೀವು ಹಣದ ಆಮಿಷಕ್ಕೆ ಒಳಗಾಗದೆ ನಿಮ್ಮ ಗ್ರಾಮನ ಸ್ವಚ್ಛ ಮಾಡೋ ಸಲುವಾಗಿ ಗ್ರಾಮ ಪಂಚಾಯತ್ ಕನಸನ್ನು ನನಸು ಮಾಡಿದಂಥ ದಿವಂಗತ ರಾಮಕೃಷ್ಣ ಹೆಗಡೆಯವರು ಗ್ರಾಮ ಸ್ವರಾಜ್ಯದ ಕನಸು ಕಂಡಂಥ, ರಾಮರಾಜ್ಯ ಕನಸು ಕಂಡಂಥ ಆ ವ್ಯಕ್ತಿಗೆ ಸಂಪೂರ್ಣ ಶ್ರದ್ಧಾಂಜಲಿ ಅರ್ಪಣೆ ಮಾಡಬೇಕಾದ್ರೆ ಇವತ್ತು ನಮ್ಮ ಪಂಚಾಯಿತಿ ನನ್ನದು, ಆ ಹಣ ನನ್ನದು, ಖರ್ಚು ಮಾಡುವಾಗ ಹೆಂಗೆ ವಿಚಾರ ಮಾಡ್ತೀರಿ ಹಂಗೆ ವಿಚಾರ ಮಾಡಿ ಗ್ರಾಮ ಅಭ್ಯುದಯ ಮಾಡ್ರೆ ಮಾತ್ರ ಈ 224 ಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿ ಆಗ್ತಾವ. ನಾವು ಯಾವುದೇ ರಾಜಕಾರಣಕ್ಕೆ ಬೆನ್ನು ಹತ್ತಿ ಗುಲಾಮರಾಗಿ ದುಂಬಾಲ ಬಿದ್ದು ಅವನು ವೈಭವೀಕರಣಗೊಳಿಸುವ ಸಲುವಾಗಿ ಅವ್ರ ಜೊತೆ ತಿರುಗಾಡಿ ಮೋಜ ಮಜಾ ಮಸ್ತಿ ಮಾಡಿ ಬಂದ ನಮ್ಮ ಗ್ರಾಮ ಹಾಳಾಗಾಕ ಹೊಂಟೈತಂದ್ರೆ ಕಾರಣೀಭೂತ ನಾವ ಹಾಕವಲ್ರಿ. 1000 2000 ರೂಪಾಯಿ ಕೊಟ್ರಂದ್ರೆ ಕುಣಿತು ನಾವು. ಸದಾ 1000 2000 ರೂಪಾಯಿ ಬ್ಯಾಡ್ರಿ ನಮಗೆ, ನಾವು ಹೇಳಿದ ಕೆಲಸ ಮಾಡಿ ಕೊಡ್ಬೇಕಂತೇಳಿ ಪ್ರಣಾಳಿಕೆ ಬರ್ಸ್ಕೋರಿ, ಅವಂದು ಸಹಿ ತಗೋರಿ, ಅಪಿಡೇಟ್ ಮಾಡಿ ಕೊಡತ್ತೆ ಹೇಳ್ರಿ. ಅದನ್ನು ನಾಳೆ ಅವಂಗೆ ತೋರ್ಸಾಕ ಮತ್ತು ಅವನು ವಾಪಸ್ ಕಳಿಸುವಂಥ ಶಕ್ತಿನೂ ನಿಮ್ಮಲ್ಲಿ ಐತಿ. ಆರಿಸ್ತರೂ ಶಕ್ತಿ ಐತಿ, ಸೋಲ್ಸೋ ಶಕ್ತಿನೂ ಐತಿ. ಅದರ ಸಲುವಾಗಿ 2023ರಾಗ ಏನೇನು ಸೊಂಗ ಹಾಕೊಂಡು ಬರಾಕತ್ತಾರ. ಕಡಕ್ ಕಾಕ ಭಾಳ ಕಡಕ್ ಹೇಳ್ಯಾನಂತ ಹೇಳ್ತೇರಿ. ಎದಕ್ಕೆ ಹೇಳ್ತಾನೆ? ಒಂದು ಸ್ವಲ್ಪರೇ ನಮಗೀಗ ಬುದ್ಧಿಯರೇ ಬರಲಿ, ಈಗರೇ ಪರಿವರ್ತನೆ ಆಗುನು. 20ನೇ ಶತಮಾನ ಹೋತು, 21ನೇ ಶತಮಾನ ಹೋತು, 23ಕ್ಕೆ ಬರಾಕತ್ತೇವು, 23ಕ್ಕೆ ಬರಾಕತ್ತೇವು ಅಂದಮೇಲೆ ಒಂದು ಸ್ವಲ್ಪ ಸುಧಾರಣೆ ಆದಿ ನಾವು ಕಾಯುನಲ್ರಿ. ಕಾಯವ್ರು ಎಷ್ಟು ಮಂದಿ ಅದೀರಿ? ಕಡಕ ಸಜಕ, ಕಡಕ ರೊಟ್ಟಿ, ಖಾರ ಬ್ಯಾಳ್ಯಾವ್ರು ನಾವು. ಹಸಿ ಖಾರ, ಗಟ್ಟಿ ಮೊಸರ, ಚಟ್ನಿ ಕಲಿಸಿ ಬಡದು ಅಂದ್ರೆ ನೋಡ್ರಿ ನಮ್ಮದು ಗಮ್ಮತ್ತು ಹೆಂಗಿರ್ತೈತಿ, ನಮ್ಮ ತಾಕತ್ತ. ನಾವು ಆ ಕಡೆ ಅವ್ರನ್ನ ಬಿಡ್ರಿ, ನಾವು 96 ಶಾಸಕರನ್ನ ಮೊದಲು ರುಬ್ಬುಂಡ್ರಲ್ಲ, ಆ ರುಬ್ಬು ಸಲುವಾಗಿ ನೀವು ನಮ್ಮ ಜೊತೆ ಕೈ ಜೋಡಿಸ್ತೀರಿ. ಹಂಗಾದ್ರೆ ಯಾರ್ಯಾರ ಕೈ ಜೋಡಿಸ್ತೀರಿ ಅನ್ನೋದು ಲೈಕ್ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯೂಟ್ಯೂಬ್ದಾಗ ಬಲಗಡೆ ಇರುವಂಥ ಘಂಟಿ ಬಟನ್ ಆನ್ ಮಾಡಿರಿ, ಟನ್ ಅಂತೈತಿ ನನ್ನ ಸುದ್ದಿ ನಿಮಗೆ ಟಾಯ್ ಅಂತ ಬರ್ತೈತಿ. ನೋಡ್ತೀರಿ. No 1 channel follow ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಕಡಕ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.